ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಆತ್ಮೀಯ ಶರಣ ಬಂಧುಗಳೇ, ಬಸವ ಭಕ್ತರೇ, ತಮ್ಮೆಲ್ಲರಿಗೂ ಅನಂತ ಭಕ್ತಿಪೂರ್ವಕ ಶರಣು ಶರಣಾರ್ಥಿ. ವಿಶ್ವಗುರು ಬಸವಣ್ಣನವರ 892ನೆಯ ಜಯಂತಿ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶರಣ ಬಂಧುಗಳೇ, ಗುರು ಬಸವ ಜಯಂತಿ, ವಿಶ್ವಗುರು ಬಸವಣ್ಣನವರ ಜಯಂತಿ ಮಹೋತ್ಸವ ಇದೇ ತಿಂಗಳ 30ನೇ ತಾರೀಕು ಅಕ್ಷಯ ತೃತೀಯ ದಿವಸ ನಾವು ನೀವೆಲ್ಲರೂ ಕೂಡ ಆಚರಣೆ ಮಾಡ್ತಾ ಇದ್ದೇವೆ. ಇದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಕೂಡ. ರಾಷ್ಟ್ರಕವಿ ಕುವೆಂಪು ಅವರು ಹೇಳುವ ಹಾಗೆ, ಕಾರ್ತಿಕದ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದು ಬಟ್ಟೆ ಗೊಟ್ಟವರಿಗೆ ದೊಂದಿ ದಿಕ್ಕಾಗಿ 8 ಶತಮಾನಗಳ ಹಿಂದೆ ಅಂತ ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾ ಇದ್ದಾರೆ. ಈಗ 892ನೇ ವರ್ಷದ ಜಯಂತಿಯನ್ನು ಆಚರಣೆ ಮಾಡುವಂಥ ಭಾಗ್ಯ ನಮ್ಮ ನಿಮ್ಮೆಲ್ಲರಿಗೂ ಒದಗಿ ಬಂದಿದೆ. ಬಸವ ಭಕ್ತರು ನಾವೆಲ್ಲರೂ ಕೂಡ ಯಾವ ರೀತಿಯಾಗಿ ಬಸವ ಜಯಂತಿಯನ್ನು ಆಚರಣೆ ಮಾಡಬೇಕು ಅಂದರೆ, ಈ ಮುಂಚೆ ಒಂದು 50 ವರ್ಷಗಳ ಹಿಂದೆ ಕೇವಲ ಎತ್ತುಗಳನ್ನೇ ಮೆರವಣಿಗೆ ಮಾಡಿ, ಎತ್ತುಗಳಿಗೆ ಸ್ನಾನ ಮಾಡಿಸಿ, ಅವಕ್ಕೆಲ್ಲ ಶೃಂಗಾರ ಮಾಡಿ ಎತ್ತುಗಳ ಮೆರವಣಿಗೆ ಮಾಡ್ತಾಯಿದ್ರು. ಆದರೆ ಈಗ ವಚನ ಸಾಹಿತ್ಯದ ಒಂದು ಪ್ರಚಾರ ಮತ್ತು ಪ್ರಸಾರ ಆದ ನಂತರ ಇವತ್ತು ಎಲ್ಲೆಡೆ ಜನ ಜಾಗೃತ ಆಗಿದ್ದಾರೆ. ಬಸವ ಭಕ್ತರು ಭಾರತ ದೇಶ ಅಲ್ಲದೆ ವಿದೇಶಗಳಲ್ಲಿ ಕೂಡ ಬಸವ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದಾರೆ. ಜಗತ್ತಿನಾದ್ಯಂತ ವಿಶ್ವಗುರು ಬಸವಣ್ಣನವರ ತತ್ವಗಳು ಪ್ರಸಾರ ಆಗ್ತಾ ಇದೆ. ನಮಗೆಲ್ಲರಿಗೂ ಬಹಳ ಸಂತೋಷ. ನಾವು ಮೆರವಣಿಗೆ ಅಷ್ಟೇ ಊರುಗಳಲ್ಲಿ ಮಾಡಿದರೆ ಸಾಲದು, ಸಾಮೂಹಿಕವಾಗಿ ಎಲ್ಲರೂ ಸೇರಿ ಪಥಸಂಚಲನೆ ಮಾಡಬೇಕು ಶಿಸ್ತಿನಿಂದ. ಓಂ ಶ್ರೀ ಗುರು ಬಸವಲಿಂಗ ನಮಃ ಅಥವಾ ವಚನದ ಕ್ಯಾಸೆಟ್ಗಳನ್ನು ಹಾಕಿ ಸ್ಫೂರ್ತಿ ಕುಣಿತ, ಭಕ್ತಿ ಮತ್ತು ಭಾವದಿಂದ ವಚನಗಳನ್ನು ಹಾಡ್ತಾ, ಭಜನೆ ಮಾಡ್ತಾ, ಬಸವಣ್ಣವ್ರ ಪೂಜೆ, ಮಂತ್ರಪಠಣ ಮತ್ತು ಪ್ರಾರ್ಥನೆ, ಸಾಮೂಹಿಕ ಪ್ರಾರ್ಥನೆಯನ್ನು ಮಾಡೋದು. ಮನೆಗಳಲ್ಲಿ ಬೆಳಗಿನ ಸುಪ್ರಭಾತ ಸಮಯದಲ್ಲಿ ಎದ್ದು ಸ್ನಾನ, ಇಷ್ಟಲಿಂಗ ಪೂಜೆಯನ್ನು ಮಾಡಿಕೊಂಡು ಗುರು ಬಸವಣ್ಣನವರ ಪೂಜೆ ಮತ್ತು ಪ್ರಾರ್ಥನೆ, ಮಂತ್ರಪಠಣ, ಹೂವು ಸೂರಡನ ಮಾಡೋದ್ರ ಮೂಲಕ ಧರ್ಮಗುರುವಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸಬೇಕು. ಈಗ ಎಲ್ಲೆಡೆ ಜಾಗೃತಿ ಆಗ್ತಾಯಿದೆ. ಪ್ರತಿ ವರ್ಷವೂ ಕೂಡ ನಾವು ಬಸವ ಜಯಂತಿ ದಿವಸ ಹೊಸ ಬಟ್ಟೆಗಳನ್ನು ಹಾಕೋಬೇಕು. ಭಾಳ ಜನ ದಸರಾ ಹಬ್ಬಕ್ಕೋ ದೀಪಾವಳಿ ಹಬ್ಬಕ್ಕೋ ಹೊಸ ಬಟ್ಟೆಗಳನ್ನು ಹಾಕ್ಕೊಳ್ತಾರೆ. ಅದು ನಿಜವಾಗಿಯೂ ಕೂಡ ನಮ್ಮ ಧರ್ಮಸ್ಥಾಪಕರಾದಂತಹ ಕರ್ನಾಟಕದ ಸಾಂಸ್ಕೃತಿಕ ನಾಯಕರೆಂದು ಘೋಷಿಸಲ್ಪಟ್ಟಿರ್ತಕ್ಕಂತಹ ವಿಶ್ವಗುರು ಬಸವಣ್ಣನವರ ಜಯಂತಿ ನಮಗೆ ದೊಡ್ಡ ಹಬ್ಬ. ಅದಕ್ಕಾಗಿ ಎಲ್ಲರೂ ಹೊಸ ಬಟ್ಟೆಗಳನ್ನು, ಸಾಧ್ಯವಾದಷ್ಟು ಬಿಳಿ ಬಟ್ಟೆಗಳನ್ನೇ ಖರೀದಿಸಿ ಹಾಕ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಗೃಹಸ್ಥರು ಶ್ವೇತಾಂಬರವನ್ನು ಧರಿಸಬೇಕು, ವಿರಕ್ತರು ಕಾಷಾಯಾಂಬರ ಧರಿಸಬೇಕು ಅಂಥೇಳಿ ವೀರಗಣಾಚಾರಿ ಮಡಿವಾಳ ಮಾಚಿದೇವರು ತಮ್ಮ ವಚನದಲ್ಲಿ ಹೇಳ್ತಾರೆ. ಅದಕ್ಕಾಗಿ ಬಿಳಿ ಬಟ್ಟೆಗಳನ್ನು, ಶ್ವೇತವಸ್ತ್ರಗಳನ್ನು ಧರಿಸಿಕೊಂಡು ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಅಂದರೆ ಶರಣ ಶರಣೆಯರೆಲ್ಲರೂ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ ಎಲ್ಲರೂ ಕೂಡ ಭಕ್ತಿ ಮತ್ತು ಸಂಭ್ರಮದಿಂದ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂಥೇಳಿ ತಮ್ಮೆಲ್ಲರಲ್ಲಿ ಕೇಳ್ಕೊತಾ ಇದ್ದೇವೆ. ಪ್ರತಿಯೊಬ್ಬರ ಮನೆ ಮೇಲೂ ಸಹ ಒಂದು ನಮ್ಮ ಧ್ವಜ, ನಮ್ಮ ಧರ್ಮಧ್ವಜ ಷಟ್ಕೋನ, ಇಷ್ಟಲಿಂಗ ಮತ್ತು ಶ್ರೀ ಗುರು ಬಸವ ಮಂತ್ರ ಇರ್ತಕ್ಕಂತಹ ಬಸವ ಧ್ವಜವನ್ನು ಹಾರಿಸಬೇಕು. ಅದು ಕಾವಿ ಬಣ್ಣದಿದೆ. ಯಾಕೆಂದರೆ ಕಾವಿ ಇದು ತ್ಯಾಗದ ಸಂಕೇತ. ಯಾವುದೇ ವೈದಿಕ ಧರ್ಮದ ಅಥವಾ ಇನ್ನಾವುದೋ ಧರ್ಮದ ಸಂಕೇತ ಅಲ್ಲ, ಇದು ತ್ಯಾಗದ ಕುರುಹು. ಅದಕ್ಕಾಗಿ ಕಾವಿ ಬಟ್ಟೆಯಲ್ಲಿ ಷಟ್ಕೋನ, ಇಷ್ಟಲಿಂಗ, ಶ್ರೀ ಗುರು ಬಸವ ಪ್ರಿಂಟ್ ಮಾಡಿರ್ತಕ್ಕಂತಹ ಇಷ್ಟಲಿಂಗ ಮಧ್ಯದಲ್ಲಿ ಈ ಒಂದು ಧ್ವಜವನ್ನು ನಮ್ಮ ಧರ್ಮ ಲಾಂಛನ ಅಂತ ಸ್ವೀಕರಿಸಿ ನಾವು ಧ್ವಜಾರೋಹಣವನ್ನು ಪ್ರತಿಯೊಬ್ಬರ ಮನೆಯಲ್ಲಿ ಮಾಡಬೇಕು. ಮನೆ ಮೇಲೆ ಹೊಸ ಧ್ವಜವನ್ನು ಹಾಕಬೇಕು. ಈ ಧ್ವಜಗಳನ್ನು ಎಲ್ಲ ಬಸವ ಮಂಟಪಗಳಲ್ಲಿ ಲಭ್ಯ ಇರ್ತವೆ. ಧ್ವಜಗಳನ್ನು ತಗೋಬೇಕು ಮತ್ತು ಸ್ಕಾರ್ಫ್ಗಳನ್ನು ಧರಿಸಬೇಕು. ಬಿಳಿ ಬಟ್ಟೆ ಉಟ್ಕೊಂಡು ಸ್ಕಾರ್ಫ್ಗಳನ್ನು ಧರಿಸಿ ಶಿಸ್ತಿನಿಂದ ಗುರು ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಭಾಗಿಗಳಾಗಬೇಕು. ಈಗ ಹಲವಾರು ಸಂಘಟನೆಗಳಿರ್ತವೆ. ಎಲ್ಲ ಬಸವಪರ ಸಂಘಟನೆಯವರು ಸೇರಿ ಒಂದು ಕಡೆ ಮೆರವಣಿಗೆ ಮಾಡೋದು, ಎಲ್ಲರೂ ನಮ್ಮ ಒಗ್ಗಟ್ಟನ್ನು ಪ್ರದರ್ಶಿಸ್ತಕ್ಕಂತಹ, ಯಾವುದೇ ಜಾತಿ, ಮತ, ಪಂಥ, ಒಳಪಂಗಡಗಳ ಭೇದ ಇಲ್ಲದೆ ಎಲ್ಲರೂ ಒಂದಾಗಿ ಒಟ್ಟಾಗಿ ಗುರು ಬಸವ ಜಯಂತಿಯನ್ನು ಭಕ್ತಿ ಸಂಭ್ರಮದಿಂದ ಆಚರಣೆ ಮಾಡಿ ನಮ್ಮ ಶಿಸ್ತು, ನಮ್ಮ ಭಕ್ತಿ, ನಮ್ಮ ಶ್ರದ್ಧೆಯನ್ನು ನಾವು ವ್ಯಕ್ತಪಡಿಸಬೇಕು ಮತ್ತು ಸಮಾಜಕ್ಕೆ ತೋರಿಸಬೇಕು. ಗುರು ಬಸವಣ್ಣವರ ಜಯಂತಿ ಇವತ್ತು ಅನ್ನೋದನ್ನು ನಾವು ಎಲ್ಲರಿಗೂ ಕೂಡ ತೋರಿಸಬೇಕು. ನಾವು ಸಿಖ್ ಧರ್ಮದ ಉದಾಹರಣೆ ನೋಡಿದ್ರೆ ಗುರುನಾನಕರ ಜಯಂತಿ ದಿವಸ ನಾನು ದೆಹಲಿಯಲ್ಲಿ 10 ವರ್ಷ ಇದ್ದಾಗ ಪ್ರತಿ ವರ್ಷವೂ ಭಾಗವಹಿಸ್ತಾ ಇದ್ದೆ. ಇಡೀ ದೆಹಲಿಯಲ್ಲಿ ಯಾರೂ ಕೂಡ ಮನೆಯಲ್ಲಿ ಅಡುಗೆ ಮಾಡಲ್ಲ. ಅವರಿಗೆಲ್ಲ ಗುರುದ್ವಾರದ ವತಿಯಿಂದ ಸಿಖ್ ಧರ್ಮ ಬಾಂಧವರು ಥರ ಥರದ ಒಂದು ಅಡುಗೆಗಳನ್ನು ದಾಸೋಹ ಮಾಡ್ತಕ್ಕಂಥದ್ದು, ಒಂದೊಂದು ಓಣಿ ಓಣಿಗಳಲ್ಲಿ, ವಾರ್ಡ್ಗಳಲ್ಲಿ ಕೂಡ ಟೆಂಟ್ ಹಾಕಿ ದಾಸೋಹ ಮಾಡ್ತಾರೆ. ಪ್ರಕಾಶ್ ಉತ್ಸವ ಅಂತ ಆಚರಣೆ ಮಾಡ್ತಾರೆ. ಗುರುನಾನಕರ ಜಯಂತಿ ನಿಮಿತ್ತ ಇಡೀ ದೆಹಲಿ ಅಷ್ಟೇ ಅಲ್ಲ, ಎಲ್ಲ ಮಹಾನಗರಗಳಲ್ಲಿ, ಇವನ್ ಈಗ ಬೀದರ್ ಗುರುದ್ವಾರದ ವತಿಯಿಂದ ಕೂಡ ಎಲ್ಲ ಕಡೆಯಲ್ಲಿ ದಾಸೋಹಗಳನ್ನು ಮಾಡ್ತಾರೆ. ಗುರು ಬಸವ ಜಯಂತಿ ದಿವಸ ತಮಗೆ ಸಾಧ್ಯ ಆದಷ್ಟು ತಮ್ಮ ತಮ್ಮ ಮನೆಗಳ ಮುಂದೆ ಟೆಂಟ್ ಹಾಕಿ ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಪ್ರಸಾದವನ್ನು ವಿತರಣೆ ಮಾಡ್ತಕ್ಕಂತಹ, ದಾಸೋಹ ಮಾಡ್ತಕ್ಕಂತಹ ಪದ್ಧತಿಯನ್ನು ಬೆಳೆಸ್ಕೋಬೇಕು. ಗುರು ಬಸವಣ್ಣನವರು ಕುವೆಂಪು ಅವರು ಹೇಳುವ ಹಾಗೆ ಅಂತಹ ಒಂದು ಅಜ್ಞಾನ, ಅಂಧಕಾರ, ಕರ್ಮಕಾಂಡ ಇವುಗಳ ಒಂದು ಜಾತೀಯತೆ, ಅಸ್ಪೃಶ್ಯತೆ ಕತ್ತಲೆ ಇದ್ದಾಗ, ಆವರಿಸಿದ್ದಾಗ ಆಕಾಶ ದೀಪವಾಗಿ ಸೂರ್ಯ ಚಂದ್ರರಂತೆ ಜಗತ್ತಿಗೆ ಅವತರಿಸಿ ಬಂದಂಥವರು. ಅಂತಹ ಮಹಾಗುರುವಿನ ಅನುಯಾಯಿಗಳು, ಭಕ್ತರು ನಾವು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡೋಣ. ಇನ್ನೊಂದು ಮಾತನ್ನು ತಾವೆಲ್ಲರೂ ಕೂಡ ನೆನಪಿನಲ್ಲಿರಬೇಕು. ಕೆಲವರು ಅವತ್ತಿನ ದಿವಸ ರೇಣುಕಾಚಾರ್ಯ ಫೋಟೋ ಇಡಬೇಕು, ಮತ್ತು ಬೇರೆ ಬೇರೆ ಫೋಟೋಗಳನ್ನು ಶರಣರದ್ದು ಇಡಬೇಕು ಅಂತ ತಿಳ್ಕೊಂಡು ಹೇಳ್ತಾ ಇದ್ದಾರೆ. ಶರಣರ ಫೋಟೋ ಇಡಲಿಕ್ಕೆ ತಪ್ಪೇನಿಲ್ಲ, ಆದರೆ ಆಯಾ ಶರಣರು ಅವತ್ತು ಯಾವತ್ತು ಹುಟ್ಟಿದ್ದಾರೆ, ಅವ್ರ ಜನ್ಮದಿನ ಯಾವತ್ತಿದೆ, ಅವತ್ತಿನ ದಿವಸ ನಾವು ಭಕ್ತಿ ಶ್ರದ್ಧೆಯಿಂದ ಆಚರಣೆ ಮಾಡೋಣ. ಮತ್ತು ಗುರು ಬಸವಣ್ಣನವರ ಜಯಂತಿ ಇರೋದ್ರಿಂದ ಪ್ರಧಾನವಾಗಿ ಗುರು ಬಸವಣ್ಣವರು ಬಂದರೆ ಎಲ್ಲ 770 ಅಮರಗಣಗಳು ಬರ್ತಾರೆ. ಮಹಾಗುರು ಬಸವಣ್ಣನವರು ಹುಟ್ಟಿರ್ತಕ್ಕಂಥ ದಿನ ಅಕ್ಷಯ ತೃತೀಯ. ಅದಕ್ಕಾಗಿ ಗುರು ಬಸವಣ್ಣನವರ ಭಾವಚಿತ್ರವನ್ನು ಪ್ರಧಾನವಾಗಿ ಇಟ್ಟು ನಾವೆಲ್ಲರೂ ಕೂಡ ಪೂಜೆ ಪ್ರಾರ್ಥನೆ ಮಾಡಬೇಕು ಮತ್ತು ಮೆರವಣಿಗೆ ಪಥಸಂಚಲನ ಕೂಡ ಭಾಗವಹಿಸಬೇಕು. ಈ ಕಾಲ್ಪನಿಕ ವ್ಯಕ್ತಿ ರೇಣುಕಾಚಾರ್ಯ ಅಂದರೆ ಲಿಂಗೋದ್ಭವರು ಅಂತ ಹೇಳ್ತಾರೆ.